ನಮಸ್ಕಾರ, KanoonuMitra. ನಮ್ಮ ಭಾರತೀಯ ಸಮಾಜದಲ್ಲಿ ಅತಿ ಹೆಚ್ಚು ಗೊಂದಲ ಮತ್ತು ಕೋರ್ಟ್ ಕೇಸ್ಗಳು ನಡೆಯುವುದು ಆಸ್ತಿ ವಿಚಾರದಲ್ಲಿ. ಅದರಲ್ಲೂ ಪಿತ್ರಾರ್ಜಿತ ಆಸ್ತಿ ಅಂದ ತಕ್ಷಣ 10 8 ಪ್ರಶ್ನೆಗಳು ಮೂಡುತ್ತವೆ. ಮಗಳಿಗೆ ಹಕ್ಕಿದೆಯೇ? ಹುಟ್ಟಲಿರುವ ಮಗುವಿಗೆ ಹಕ್ಕಿದೆಯೇ? ತಂದೆ ಈ ಆಸ್ತಿಯನ್ನು ಮಾರಬಹುದೇ? ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಸರಳವಾಗಿ ಉತ್ತರ ನೀಡಲಿದ್ದೇನೆ. ಈ ವಿಡಿಯೋ ಮುಗಿಯುವಷ್ಟರಲ್ಲಿ ನಿಮಗೆ ಪಿತ್ರಾರ್ಜಿತ ಆಸ್ತಿಯ ಬಗ್ಗೆ ಸಂಪೂರ್ಣ ಅರಿವು ಮೂಡುತ್ತದೆ. ಎಲ್ಲ ಆಸ್ತಿಯೂ ಪಿತ್ರಾರ್ಜಿತವಲ್ಲ. ಯಾವ ಆಸ್ತಿಯು ತಂದೆ, ತಾತ ಅಥವಾ ಮುತ್ತಾತನಿಂದ ಅವಿಭಜಿತವಾಗಿ ಬಂದಿದೆಯೋ ಅದನ್ನು ಪಿತ್ರಾರ್ಜಿತ ಆಸ್ತಿ ಎನ್ನುತ್ತೇವೆ. ಒಬ್ಬ ವ್ಯಕ್ತಿ ತನ್ನ ಸ್ವಂತ ದುಡಿಮೆಯಿಂದ ಖರೀದಿ ಮಾಡಿದರೆ ಅದು ಸ್ವಯಾರ್ಜಿತ. ಆದರೆ ವಂಶಪಾರಂಪರ್ಯವಾಗಿ ಬಂದ ಆಸ್ತಿಗೆ ಹುಟ್ಟಿನಿಂದಲೇ ಹಕ್ಕು ಬರುತ್ತದೆ. ಹಿಂದೂ ಉತ್ತರಾಧಿಕಾರ ಕಾಯ್ದೆ 1956ಕ್ಕೆ 2005ರಲ್ಲಿ ತಂದ ತಿದ್ದುಪಡಿ ಅತ್ಯಂತ ಮುಖ್ಯವಾದುದು. 2005ರ ನಂತರ ಮಗನಿಗೆ ಇರುವಷ್ಟೇ ಸಮಾನ ಹಕ್ಕು ಮಗಳಿಗೂ ಇದೆ. ಮಗಳು ವಿವಾಹಿತಲಾಗಿರಲಿ ಅಥವಾ ಅವಿವಾಹಿತಲಾಗಿರಲಿ, ಆಕೆಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಸಮಾನ ಪಾಲು ಸಿಗುತ್ತದೆ. ಸುಪ್ರೀಂ ಕೋರ್ಟ್ ತೀರ್ಪು: ಒಮ್ಮೆ ಮಗಳಾದರೆ ಜೀವನ ಪರ್ಯಂತ ಮಗಳೇ. ತಂದೆ 2005ಕ್ಕಿಂತ ಮೊದಲು ನಿಧನರಾಗಿದ್ದರೂ ಸಹ ಮಗಳಿಗೆ ಹಕ್ಕು ಸಿಗುತ್ತದೆ ಎಂದು ಸುಪ್ರೀಂ ಕೋರ್ಟ್ ಸ್ಪಷ್ಟಪಡಿಸಿದೆ. ಪಿತ್ರಾರ್ಜಿತ ಆಸ್ತಿಯ ವಿಶೇಷತೆಯೆಂದರೆ ಮಗು ತಾಯಿಯ ಗರ್ಭದಲ್ಲಿರುವಾಗಲೇ ಆಸ್ತಿಗೆ ಹಕ್ಕುದಾರನಾಗುತ್ತದೆ. ಮೊಮ್ಮಕ್ಕಳ ಪಾಲು: ತಂದೆ ಬದುಕಿದ್ದರೂ ಸಹ ಮಗ ಅಥವಾ ಮಗಳು ತಮ್ಮ ತಂದೆಯ ಪಿತ್ರಾರ್ಜಿತ ಆಸ್ತಿಯಲ್ಲಿ ಪಾಲನ್ನು ಕೇಳಬಹುದು. ಕುಟುಂಬದ ಯಜಮಾನ ಪಿತ್ರಾರ್ಜಿತ ಆಸ್ತಿಯನ್ನು ಮನಬಂದಂತೆ ಮಾರುವಂತಿಲ್ಲ. ಕಾನೂನುಬದ್ಧ ಅವಶ್ಯಕತೆ: ಕುಟುಂಬದ ನಿರ್ವಹಣೆ ಅಥವಾ ಮಕ್ಕಳ ಶಿಕ್ಷಣಕ್ಕಾಗಿ. ಕುಟುಂಬದ ಹಿತದೃಷ್ಟಿ, ಸಾಲ ತೀರಿಸಲು ಅಥವಾ ಹಳೆಯ ಆಸ್ತಿ ಮಾರಿ ಉತ್ತಮ ಆಸ್ತಿ ಮಾಡಲು. ಒಂದು ವೇಳೆ ಈ ಕಾರಣಗಳಿಲ್ಲದೆ ತಂದೆ ಆಸ್ತಿ ಮಾರುತ್ತಿದ್ದರೆ ಮಕ್ಕಳು ಅಥವಾ ಹಕ್ಕುದಾರರು ಕೋರ್ಟ್ ಮೂಲಕ ತಡೆಯಾಜ್ಞೆ ತರಬಹುದು. ಕುಟುಂಬದ ಸದಸ್ಯರೆಲ್ಲರೂ ಕುಳಿತು ಒಮ್ಮತದಿಂದ ಪಾರ್ಟಿಷನ್ ಡೀಡ್ ಮಾಡಿಕೊಳ್ಳುವುದು ಉತ್ತಮ. ಒಂದು ವೇಳೆ ಪಾಲು ನೀಡಲು ನಿರಾಕರಿಸಿದರೆ ಸಿವಿಲ್ ಕೋರ್ಟ್ನಲ್ಲಿ ಪಾರ್ಟಿಷನ್ ಸೂಟ್ ಹೂಡಬೇಕಾಗುತ್ತದೆ. ಅಗತ್ಯ ದಾಖಲೆಗಳು: ಪಹಣಿ, ವಂಶವೃಕ್ಷ ಮತ್ತು ಮೂಲ ದಸ್ತಾವೇಜುಗಳು. ಪಿತ್ರಾರ್ಜಿತ ಆಸ್ತಿ ಎಂಬುದು ವಂಶದ ಹಕ್ಕು. ಇದನ್ನು ಯಾರೂ ಸುಲಭವಾಗಿ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ನಿಮಗೆ ಈ ಬಗ್ಗೆ ಇನ್ನೂ ಹೆಚ್ಚಿನ ಸಂಶಯಗಳಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಇಂದಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಕಾನೂನಿನ ಅರಿವೇ ನಿಮ್ಮ ಶಕ್ತಿ. ಇಂತಹ ಹೆಚ್ಚಿನ ಮಾಹಿತಿಗಾಗಿ ನಮ್ಮ KanoonuMitra ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.